ಈ ಕೆ ಆರ್ ಸಿ ಏನು ಮಾಡುತ್ತೆ ಅಂದರೆ, ಹಣನ ಜಾಸ್ತಿ ಮಾಡೋದಕ್ಕಾಗಲಿ ಅಥವಾ ಕಾನೂನು ಜಾರಿಗೆ ತರೋಕ್ಕಾಗಲಿ ಎಲ್ಲ ಥರ ತುಂಬ ಸಹಕಾರ ಕೊಟ್ಟು ಭಾಗವಹಿಸ್ತಾರೆ. ಅದಕ್ಕೆ ಸಭೆ ನಡೆಸ್ತಾರೆ. ಆ ಸಭೆ ಒಳಗೆ ಯಾವುದೋ ಒಂದು ಅಧಿಕಾರಿ ಒಂದು ತಪ್ಪು ಮಾಡಿದಾಗ ಆ ಅಧಿಕಾರಿ ವಿರುದ್ಧ ನಾನು ಇದೇ ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಒಂದು ದಿನಾಂಕ ನಿಗದಿಪಡಿಸಿದ್ರು, ಈ ಸರ್ಕ್ಯುಲರು ಎಫೆಕ್ಟ್ ಮಾಡೋದಕ್ಕೆ, ಅಂದರೆ ರಿವೈಸ್ ಮಾಡೋದಕ್ಕೆ ಅಮೌಂಟ್ನ. ಆ ದಿನ ಒಬ್ಬ ಅಧಿಕಾರಿ ವಿರುದ್ಧ ನಾನು ದೂರು ಕೊಟ್ಟಿದ್ದೆ. ಆ ದೂರು ಕೊಟ್ಟಿದ್ದಕ್ಕೆ ಇದೇ ಕೆ ಆರ್ ಸಿ ಹೇಳುತ್ತೆ, ಅದಕ್ಕೆ ನನ್ನ ಹತ್ರ ಸಾಕ್ಷಿ ಆಧಾರ ಮತ್ತು ನಿಮ್ಮ ಮಾಧ್ಯಮಗಳು ಪ್ರಕಟಣೆ ಮಾಡಿರೋಂಥ ಒಂದು ಇದು ದಾಖಲಾತಿಗಳು, ಅಲ್ಲಿ ಕಂಪ್ಲೇಂಟ್ ಕೊಟ್ಟಂಥ ದಾಖಲಾತಿ ಎಲ್ಲ ಇತ್ಕೊಂಡು ಕೂಡ ನಾನು ಆರ್ ಟಿ ಐನಲ್ಲಿ ಅವ್ರನ್ನ ಕೇಳಿದ್ರೆ, ಇದರದ್ದು ಆ- ಆ ದಿನ ನಡೆದಂಥ ಸಭೆಯಲ್ಲಿ ಈ ಅಧಿಕಾರಿ ವಿರುದ್ಧ ಏನು ಕ್ರಮ ತೊಗೊಂಡಿದ್ದೀರಿ ಅಂತ ನಾನು ಕೇಳೋಂಥ ಒಂದು ಪ್ರಶ್ನೆಗೆ ಅವ್ರೇನು ಹೇಳ್ತಾರೆ, ಅಂಥ ದಾಖಲಾತಿಗಳು ನಮ್ಮಲ್ಲಿ ಯಾವುದೂ ಇಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡ್ತಾರೆ. ನೋಡಿ ಇಲ್ಲಿದೆ ನೋಡಿ, ಈ ದಾಖಲಾತಿ ಕೊಡ್ತಾರೆ. ಸೆಸ್ಕಾಮಲ್ಲೂ ಇಲ್ವಂತೆ. ದಿನಾಂಕ ನೋಡಿ ಇಲ್ಲಿ ಹೇಳ್ತಾರೆ ಇಲ್ಲಿ ಕ್ಲಿಯರಾಗಿ, ಹತ್ತೊಂಬತ್ತು ಎರಡು ಇಪ್ಪತ್ತೈದರಲ್ಲಿ ಸಭೆ ನಡೆದಿದೆ. ಈ ಸಭೆಯಲ್ಲಿ ನಾನೇ ಭಾಗವಹಿಸಿ ಒಬ್ಬ ಅಧಿಕಾರಿ ವಿರುದ್ಧ ದೂರು ಕೊಟ್ಟಂಥ ಪಕ್ಷದಲ್ಲಿ ಇದ್ರ ಬಗ್ಗೆ ಯಾವುದೇ ಕ್ರಮ ಇಲ್ಲ. ಚಾಮುಂಡೇಶ್ವರಿ ಎಲೆಕ್ಟ್ರಿಸಿಟಿ ಕಂಪ್ನಿಲೂ ಯಾವುದೇ ದಾಖಲಾತಿ ಇಲ್ವಂತೆ, ಕೆ ಆರ್ ಸಿಲೂ ಯಾವುದೇ ದಾಖಲಾತಿ ಇಲ್ವಂತೆ. ಇದಕ್ಕೆ ನನ್ನ ಹತ್ರ ಎಲ್ಲ ಸೂಕ್ತ ದಾಖಲಾತಿ ಇದೆ. ಇದ್ರ ಬಗ್ಗೆನೇ ಕ್ರಮ ತಗೊಳ್ಳದೆ ಇರೋರು ಇನ್ನು ಅವ್ರು ಏನು ಮಾಡ್ತಾರೆ, ಮೈಸೂರಿಗೆ ಬರ್ತಾರೆ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ. ನೋಡಿ, ಚಾಮುಂಡಿ ಬೆಟ್ಟಕ್ಕೆ ಹೋಗಿ ನೆನ್ನೆ ಸುತ್ಕೊಂಬಂದರು ಮಜಾ ಮಾಡ್ಕೊಂಡು. ಇವತ್ತು ಇಡೀ ಚೆಸ್ಕಾಮ್ ಇಲಾಖೆ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಕಡ್ಕೊಳದಲ್ಲಿ ಒಂದು ಸಭೆ ಮಾಡ್ತಾರೆ. ಅಲ್ಲಿ ಡ್ರೈ ಫುಡ್ ತಿಂತಾರೆ, ಹಾಲು ಕುಡಿತಾರೆ, ಟೀ ಕುಡಿತಾರೆ. ಏನೋ ನಾಲ್ಕು ಮಾತು ಅಧಿಕಾರಿಗಳಿಗೆಲ್ಲ ಕರ್ಕೊಂಡು ಗುಡ್ಡೆ ಹಾಕೊಂಬಿಟ್ಟಲ್ಲಿ ಕಾಲಹರಣ ಮಾಡ್ಕೊಂಡು ಅಧಿಕಾರಿಗಳಿಗೂ ಟೈಮ್ ಎಷ್ಟು, ಇವ್ರಿಗೆ ಅದೇ ಬೇಕಾಗಿರೋದು. ಅಧಿಕಾರಿಗಳಿಗೆ ಏನು ಬೇಕು ಅಂತಂದರೆ ಅವ್ರಿಗೆ ಟೈಮ್ ಸ್ಪ್ರೆಡ್ ಆಗಬೇಕು. ಈಗ ಯಾರಿಗೂ ಪವರ್ ಸಪ್ಲೈ ಕೊಡೋಕ್ಕಾಗ್ತಾಯಿಲ್ಲ. ಸುಮ್ಮನೆ ಏನೋ ನಾಲ್ಕು ಮಾತಾಡಬೇಕು, ಆಡ್ಬಿಟ್ಟು ಕಾಲಹರಣ ಮಾಡಿಬಿಟ್ಟು ನಮ್ಮ ಸರ್ಕಾರಕ್ಕೆ ಇದರಿಂದ ನಷ್ಟ ಉಂಟು ಮಾಡ್ತಾಯಿದ್ದಾರೆ ಹೊರ್ತು ಈ ಅಧಿಕಾರಿಗಳು. ನಮ್ಮ ಸಚಿವರು ಇದ್ರ ಬಗ್ಗೆ ತುಂಬ ಗಮನ ಹರಿಸ್ಬೇಕು. ನಾನು ನಾಲ್ಕೈದು ಸರಿ ನಿಮಗೆ ಕಂಪ್ಲೇಂಟ್ ಮಾಡಿದ್ದೀನಿ, ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ನಾಲ್ಕೈದು ಸರಿ ಅಧಿಕಾರಿ ಅಧಿಕಾರಿಗಳ ವಿರುದ್ಧ ನಾನು ದೂರು ಸಲ್ಲಿಸಿರೋದು ನಿಜ. ಅದಕ್ಕೆ ಯಾವುದೇ ರೀತಿ ಸ್ಪಂದನೆ ಇಲ್ಲ. ನಾನು ಒಬ್ಬ K P C C state ಸೆಕ್ರೆಟ್ರಿಯಾಗಿ ನನ್ನ ಲಿಖಿತ ಮೂಲಕ ನಿಮಗೆ ದೂರು ಸಲ್ಲಿಸಿದ್ರು ಈವರೆಗೂ ಈ ಅಧಿಕಾರಿಗಳ ಮೇಲೆ ಯಾವುದೇ ಆ್ಯಕ್ಷನ್ ಇಲ್ಲ. ಎಲ್ಲ ಆಫೀಸಲ್ಲೂ ನಾನು ಸಿ ಸಿ ಕ್ಯಾಮ್ರಾ ಅಳವಡಿಸಿ ಅಂತ ನಿಮಗೆ ಮನವರಿಕೆ ಮಾಡಿಕೊಟ್ಟೆ, ಅದಕ್ಕೂ ಸ್ಪಂದನೆ ಇಲ್ಲ. ಇಲ್ಲಿ ಏನಾಗ್ತಾಯಿದೆ, ನಮ್ಮ ಸರ್ಕಾರಕ್ಕೆ ನಷ್ಟ ಇವರಿಂದ. ಇವ್ರ ಕೆಲಸ ಕಾರ್ಯ ನಡೆಸ್ತಾ ಇಲ್ಲ ಕಚೇರಿನಲ್ಲಿ. ನೋಡಿ, ಎಲ್ಲ ಆದೇಶಗಳು ಇಲ್ಲಿದೆ. ಪೋಸ್ಟಲ್ಲಿ ಕಳಿಸಿರೋದು ಯಾವುದು K R C K R C ನನಗೆ ಕಳಿಸಿರೋವಂಥದ್ದು. ನಮ್ಮಲ್ಲಿ ಯಾವುದು ದಾಖಲೆ ಬಂದಿಲ್ಲ ನೀವು ದೂರು ಸಲ್ಲಿಸಿರೋದು ಅನ್ನೋದಕ್ಕೆ. ಮತ್ತು ಚೆಸ್ಕಾಮ್ ಇಲಾಖೆ ಇಲ್ಲಿ ಕೊಟ್ಟಿದೆ ನೋಡಿ, ಆರ್ ಟಿ ಐನಲ್ಲಿ ಎಲ್ಲ ತೊಗೊಂಡಿದ್ದೀನಿ. ನೀವು ದೂರು ಸಲ್ಲಿಸಿರೋದಕ್ಕೆ ನಮ್ಮಲ್ಲಿ ಯಾವುದೂ ಲಭ್ಯ ಇಲ್ಲ ಅಂತ ಕೊಡ್ತಾರೆ. ಯಾವ ಮಟ್ಟಕ್ಕೆ ನಡೀತಾ ಇದೆ ಇಲಾಖೆ ಅಂತಂದರೆ ವರ್ಸ್ಟ್ ಆಗಿಬಿಟ್ಟಿದೆ. ಇಡೀ ಇಲಾಖೆಯಲ್ಲಿ ಸೆಸ್ಕಾಮು ವರ್ಸ್ಟ್ ಆಗಿಬಿಟ್ಟಿದೆ. ದಯಮಾಡಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ಳೋದಿದೆ, ಏನು ಅಂದರೆ ಇದಕ್ಕೆ ಸ್ಪಂದನೆ ಮಾಡಿ. ನಮ್ಮ ಸರ್ಕಾರ ನಮ್ಮ ಸರ್ಕಾರ ಇದ್ದು ನಮ್ಮ ಗುತ್ತಿಗೆದಾರರಿಗೆ ತೊಂದರೆ ಆಗ್ತಾಯಿದೆ ಅಂದರೆ ಇದೊಂದು ನಾಚಿಕೆಗೇಡು. ದಯಮಾಡಿ ಹೆಲ್ಪ್ ಮಾಡಿ.